ನಮಸ್ತೆ ವೀಕ್ಷಕರೇ, ಇದನ್ನು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಷಯಗಳನ್ನ
ನಿಮ್ಮ ಹೆಸರು?
ಸರ್, ಅಂಕಿತಾ ಬಸಪ್ಪ.
ತಿಳಿಸ್ಕೊಡುವಂಥ ಪ್ರಯತ್ನ.
ನಿಮ್ಮ ಊರು?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್, ತಾಲೂಕು ಮುಧೋಳ.
ಹ್ಞೂ ಹ್ಞೂ ನಿಮ್ಗೆ ಖುಷಿ ಭಾಳ ಆಗೈತೆ ರೀ?
ಫುಲ್ ಖುಷಿಯಾಗಿದೆ ಸರ್. ನಮ್ಗಿಂತ ನಮ್ಮ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿ ಆಗಿದೆ.
ಮುಂದಿನ ನಿಮ್ಮ ಕನಸು?
ಸರ್, PU science ಮಾಡ್ಕೊಂಡು ಆ ನಂತರ IAS officer ಆಗಬೇಕು.
ಆಯ್ತು, congratulation.
Thank you sir.
2023-24ರಲ್ಲಿ ಒಳ್ಳೆ ದಾಖಲೆ, SSLCಯಲ್ಲಿ ಒಳ್ಳೆ ದಾಖಲೆ ಫಲಿತಾಂಶ ಬಂದಿದೆ. 6418 ಮಕ್ಕಳು ಪರೀಕ್ಷೆಗೆ ಹಾಜರಾಗಿದ್ದರು. 5835 ಮಕ್ಕಳು ಪಾಸಾಗೋದ್ರ ಮುಖಾಂತರ ಇಡೀ ಆನೇಕಲ್ ತಾಲೂಕಿನ ಒಟ್ಟಾರೆ ಫಲಿತಾಂಶ 90.91 ರಿಸಲ್ಟ್ ಬಂದಿದೆ.
ಸರ್ಕಾರಿ ಶಾಲೆಗಳು?
ಇದರಲ್ಲಿ ಸರ್ಕಾರಿ ಶಾಲೆಗಳು 15 ಶಾಲೆ ಇದೆ. 15 ಶಾಲೆಯಲ್ಲಿ ಮಾಯಸಂದ್ರ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಮಾಯಸಂದ್ರ 100% ಪಡೆದಿದೆ. ಕಳೆದ ವರ್ಷವೂ ಕೂಡ ಇದೇ ಶಾಲೆ 100% ಪಡೆದಿತ್ತು. ಈ ವರ್ಷವೂ ಕೂಡ ಅದೇ ಶಾಲೆ 100% ಬಂದಿದೆ. ಮತ್ತು ಇವರು ಚಂದಾಪುರ ಚಿತ್ರಕನ್ಯೆ, ಇದು ಸರ್ಕಾರಿ ಪ್ರೌಢಶಾಲೆ 97.72% ಬಂದಿದೆ. ಒಟ್ಟಾರೆಯಾಗಿ SSLC ಫಲಿತಾಂಶದಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ 88.43ರಷ್ಟು ಫಲಿತಾಂಶವನ್ನು ದಾಖಲೆ ಮಾಡಿ, ಸೊ ಕಳೆದ ವರ್ಷಕ್ಕಿಂತ ಅತಿ ಹೆಚ್ಚಿನ ಫಲಿತಾಂಶವನ್ನು ಕೊಟ್ಟಿದ್ದೇವೆ. ಹಾಗೆಯೇ ಅನುದಾನಿತ ಶಾಲೆಗಳಲ್ಲಿ ಅವು ಕೂಡ 14 ಶಾಲೆ ಇದೆ. 14 ಶಾಲೆಯಲ್ಲಿ ಸರಸ್ವತಿ ವಿದ್ಯಾನಿಕೇತನ ಪ್ರೌಢಶಾಲೆ ಧ್ವಂಸಂದ್ರ 100%ರಷ್ಟು ಫಲಿತಾಂಶವನ್ನು ತಗೊಂಡಿದೆ. ಅದೇ ರೀತಿಯಲ್ಲಿ ಶಾರದಾ ಪ್ರೌಢಶಾಲೆ ತಿಪ್ಪಸಂದ್ರ 93.3 ಫಲಿತಾಂಶ ಬಂದಿದೆ. SVP ಪ್ರೌಢಶಾಲೆ 93.20 ಫಲಿತಾಂಶವನ್ನು ದಾಖಲೆ ಮಾಡಿದ್ದಾರೆ. ಇದು ಸಹ ಒಳ್ಳೆಯ ಉತ್ತಮವಾದಂಥ ಫಲಿತಾಂಶ ಬಂದಿದೆ. ಒಟ್ಟಾರೆಯಾಗಿ ಆನೇಕಲ್ ತಾಲೂಕಲ್ಲಿ SSLC ಫಲಿತಾಂಶ 2023-24 ಭಾಳ ಆಶಾದಾಯಕವಾಗಿ ನಮ್ಮ ನಿರೀಕ್ಷಿತ ಮಟ್ಟದಲ್ಲಿ ಫಲಿತಾಂಶ ಬಂದಿರೋದು ಸಂತಸ.
ಮೇಡಮ್, ವಿಶೇಷವಾಗಿ ASB ಶಾಲೆಯಲ್ಲಿ, ಆನೇಕಲ್ ASB ಶಾಲೆ ಇದೆಯಲ್ಲ, ಹೋದ ಸತಿ 50% ಏನೋ ಬಂದಿತ್ತು.
ಇಲ್ಲ ಸರ್, ಕಳೆದ ವರ್ಷ 66%.
60%. ಈ ಸತಿ ಎಷ್ಟು ಬಂದಿದೆ ಮೇಡಮ್?
ಈ ಸಲ 91% ಬಂದಿದೆ.
ಏನು ಮೇಡಮ್ ಜಾದು?
ಸರ್, ಜಾದು ಏನಿಲ್ಲ ಸರ್, ಅವ್ರಿಗೆ ನಾನು ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿದ್ದೆ. ಯಾಕೆಂದರೆ ASB ಅಂದರೆ ಅದು ಇಡೀ ಆನೇಕಲ್ ತಾಲೂಕಿನಲ್ಲೇ ಒಂದು ಸುಪ್ರಸಿದ್ಧವಾಗಿದ್ದಂತಹ ಶಾಲೆಯಾಗಿತ್ತು. ಕೆಲವು ವರ್ಷಗಳಲ್ಲಿ ಫಲಿತಾಂಶ ಕುಸಿದಿತ್ತು. ಕಳೆದ ವರ್ಷ ಮತ್ತು ಈ ವರ್ಷ 2 ವರ್ಷವೂ ಕೂಡ ಸತತವಾಗಿ ಒಳ್ಳೆಯ ಫಲಿತಾಂಶ ಶಿಕ್ಷಕರು ಒಡಗೂಡಿ, ನಾನು ಕೂಡ ಸಾಕಷ್ಟು ಬಾರಿ ಶಾಲೆಗೆ ಭೇಟಿ ಕೊಟ್ಟು ಶಿಕ್ಷಕರಿಗೆ ಸಭೆಗಳನ್ನು ಮಾಡಿ, ಮಕ್ಕಳ ಜೊತೆ ಮಾತನಾಡಿ, ಮತ್ತು ಪೋಷಕರ ಸಭೆಗಳನ್ನು ಆಯೋಜನೆ ಮಾಡಿಸಿ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ವಿ. ಮತ್ತು ಅದರ ಜೊತೆಯಲ್ಲೇ ಈ ವರ್ಷ ವಿಶೇಷವಾಗಿ ಮಕ್ಕಳಿಗೆ ಮೋಟಿವೇಶನ್ ಕ್ಲಾಸಸ್ಸು ಸಬ್ಜೆಕ್ಟ್ ವೈಸ್ ಕೂಡ ಮಾಡಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳವರಿಗೆ, ಸೊ ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಆ ಶಾಲೆಯಲ್ಲಿ ಕೂಡ ಒಳ್ಳೆಯ ದಾಖಲೆ ಫಲಿತಾಂಶ ಬಂದಿದೆ.
Okay madam, okay madam.
ಅಲ್ಲಿ ಶಿಕ್ಷಕರ ಕೊರತೆ ಇದೆ. ಕಳೆದ ವರ್ಷ ನಾವು ಸನ್ಸೇರಾ ಸಂಸ್ಥೆಯವ್ರನ್ನ ಭೇಟಿ ಮಾಡಿ ಶಾಲೆ ಪ್ರಾರಂಭಕ್ಕಿಂತ ಮುಂಚಿತವಾಗಿಯೇ ವಿಶೇಷವಾಗಿ ಪ್ರೌಢಶಾಲೆಗಳಿಗೆ ಶಿಕ್ಷಕರ ಅಗತ್ಯತೆ ಬಗ್ಗೆ ನಾವು ಅವ್ರ ಜೊತೆ ಚರ್ಚೆ ಮಾಡಿದ್ವಿ. ಆನಂತರ ಯಾವ ವಿಷಯವಾರು ಶಿಕ್ಷಕರು ಬೇಕು ಅಂತ ಅವರು ಕೇಳಿದಾಗ, ನಾವು ವಿಷಯವಾರು ಎಲ್ಲಿ ಅಗತ್ಯತೆ ಇದೆ ಅದನ್ನೆಲ್ಲ ನಾವು ಪಟ್ಟಿ ಮಾಡಿ ಕೊಟ್ಟಾಗ ಅವರು ನಮಗೆ ಶಿಕ್ಷಕರನ್ನು ಶಾಲೆ 2023-24ರ ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿಯೇ ನಮಗೆ ಶಿಕ್ಷಕರನ್ನು ಒದಗಿಸ್ಕೊಟ್ರು. ಸೊ ಆ ನಿಟ್ಟಿನಲ್ಲಿ ಇದು ಕೂಡ ನಮಗೆ ಸಪೋರ್ಟಿವ್ ಆಗಿದೆ. ಆನಂತರ ಇನ್ನೂ ಕೊರತೆ ಇರುವಂಥ ಶಿಕ್ಷಕರು ನಮ್ಮ ಗೆಸ್ಟ್ ಟೀಚರ್ಗಳನ್ನು ತಗೊಂಡು ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಎಲ್ಲ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು, ಆಡಳಿತ ಮಂಡಳಿಯವರು ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಇಲಾಖೆ ಅಧಿಕಾರಿಗಳ ಸಹಕಾರದಿಂದ ಉತ್ತಮವಾಗಿ ಇವತ್ತಿನ ಶೈಕ್ಷಣಿಕ ವರ್ಷದ ಒಂದು ಇಡೀ ಶೈಕ್ಷಣಿಕ ವರ್ಷದಲ್ಲಿ ನಾವು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಆ ಒಂದು ಪ್ರತಿಫಲವನ್ನು ನಮ್ಮ SSLC ಫಲಿತಾಂಶದ ಮುಖಾಂತರ ನೋಡ್ಬೋದು.
ಅತಿ ಹೆಚ್ಚು ಆನೇಕಲ್ಲಲ್ಲಿ ಅತಿ ಹೆಚ್ಚು ಅಂಕ ಅಂದರೆ 600 ಔಟ್ ಆಫ್ ಯಾರು ತೆಗೆದಿರೋದು?
625ಕ್ಕೆ ಸರ್, ವಿದ್ಯಾವಾಹಿನಿ ಶಾಲೆಯಲ್ಲಿ ಮಗು ಪ್ರೇಮ್ ಅನ್ನುವಂಥ ಮಗು 625ಕ್ಕೆ 620 ಅಂಕಗಳನ್ನು ದಾಖಲು ಮಾಡಿದೆ. SFS Hebbagodi ಶಾಲೆಯಲ್ಲಿ ಫೌಜಿ ಅನ್ನುವಂಥ ಮಗು 619 ಅಂಕಗಳನ್ನು ದಾಖಲು ಮಾಡಿದೆ. ಹಾಗೆ SSV Bidragere Kusuma ಅನ್ನುವಂಥ ಒಂದು ಮಗು 617, ಸ್ವಾಮಿ ವಿವೇಕಾನಂದ ಚಂದಾಪುರ ಧನುಷ್ ಅನ್ನುವಂಥ ಮಗು 625ಕ್ಕೆ 617. ಹಾಗೆ GHS Ennagara ಈ ಶಾಲೆಯಲ್ಲಿ ಮಗು 601 ಅಂಕಗಳನ್ನು ಪಡೆಯೋದ್ರ ಮೂಲಕ 96.16 ಅಂಕಗಳನ್ನು ದಾಖಲು ಮಾಡೋದ್ರ ಮೂಲಕ ಈ ಮಗು ಭಾಳ ಯಶಸ್ಸನ್ನು ಕಂಡಿದೆ. ವಿಶೇಷವಾಗಿ ಈ ಮಗು ಬಗ್ಗೆ ಹೇಳಬೇಕಾದ್ರೆ ಯಾವುದೇ ಟ್ಯೂಷನ್ಗೆ ಹೋಗಲಿಲ್ಲ ಮತ್ತು ಯಾವುದೇ ಸೌಲಭ್ಯಗಳಿಲ್ಲದೆ ಹಾಸ್ಟೆಲ್ನಲ್ಲಿ ವ್ಯಾಸಂಗ ಮಾಡಿ ಮತ್ತು ಪೋಷಕರು ಒಂದೇ ಪೋಷಕರು ಇರುವಂಥದ್ದು. ಸೊ ಅಂಥ ಒಂದು ಸಂಕಷ್ಟದಲ್ಲೂ ಕೂಡ ಸರ್ಕಾರಿ ಶಾಲೆ ಮಗು 96.16%ನ್ನು ದಾಖಲು ಮಾಡಿರೋಂಥದ್ದು ಇದು ಕೂಡ ನಮಗೆ ತುಂಬ ಸಂತೋಷದ ವಿಚಾರ. ವಿಶೇಷವಾಗಿ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ಬಹಳ ಪ್ರೋತ್ಸಾಹವನ್ನು ಕೊಟ್ಟು ಈ ಮಗುವಿಗೆ ಶೈಕ್ಷಣಿಕವಾಗಿ ಏನೆಲ್ಲ ಸೌಲಭ್ಯಗಳನ್ನು ಬೇಕು ಅದನ್ನೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ಈಗಾಗಲೇ ಈ ಮಗುವಿಗೆ ಸಂಘ ಸಂಸ್ಥೆ ಮುಖಾಂತರ ಮಗುವಿನ ಸಂಪೂರ್ಣ ಎಜುಕೇಷನ್ಗೆ ಬೇಕಿರುವಂತಹ ಎಲ್ಲ ಸೌಲಭ್ಯಗಳನ್ನು ಆ ಮಗು ಎಲ್ಲಿ ತನಕ ಓದುತ್ತೋ ಅಲ್ಲಿ ತನಕವೂ ಕೂಡ ಓದಿಸ್ತೀವಿ ಅಂತ ಒಂದು ಸಂಸ್ಥೆ ಮುಂದೆ ಬಂದಿದೆ. ಸೊ ಹಾಗಾಗಿ ಇದೇ ರೀತಿಯಲ್ಲಿ ಇನ್ನೂ ಯಾರಾದರೂ ಸಂಸ್ಥೆಗಳವರು ಆರ್ಥಿಕವಾಗಿ ಹಿಂದುಳಿದಿರುವಂಥ ಮಕ್ಕಳಿಗೆ ಏನಾದರೂ ಸೌಲಭ್ಯಗಳನ್ನು, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ಸೌಲಭ್ಯಗಳನ್ನು ಕೊಡೋದಕ್ಕೆ ಮುಂದೆ ಬರೋದಾದರೆ ಖಂಡಿತವಾಗಲೂ ಎಲ್ಲರನ್ನೂ ಸಹ ನಾವು ಸ್ವಾಗತಿಸ್ತೀವಿ.
Okay, thank you madam.
ಹೇಳಿ, ಹೆಸರು ಹೇಳಿ.
ನನ್ನ ಹೆಸರು ನಮ್ರತಾ. ನಾನಿಲ್ಲಿ ಆನೇಕಲ್ ಸರಸ್ವತಿ ವಿದ್ಯಾಮಂದಿರನಲ್ಲಿ ಓದ್ತಾ ಇದ್ದೀನಿ. ಈ ಸಲ 10th exam ಅಲ್ಲಿ 613 marks score ಮಾಡಿದ್ದೀನಿ. ಇದರಲ್ಲಿ HM help ತುಂಬಾ ಇದೆ. ಬೆಳಗ್ಗೆ ಮಾರ್ನಿಂಗ್ 5 ಇಂದ ಈವ್ನಿಂಗ್ 8 ವರೆಗೂ ಕ್ಲಾಸಸ್ ಮಾಡ್ತಾ ಇದ್ರು. ಎನಿ ಡೌಟ್ಸ್, ಯಾವುದೇ ಡೌಟ್ಸ್ ಬಂದ್ರೂ, ಯಾವುದೇ ಮೂಮೆಂಟ್ ಅಲ್ಲಿ ಹೋದ್ರು ಕ್ಲಾರಿಫೈ ಮಾಡೋರು. ಇವಾಗಿಲ್ಲ ಆಮೇಲೆ ಅಂತ ಯಾವತ್ತೂ ಹೇಳ್ತಾ ಇರ್ಲಿಲ್ಲ. ಸೈನ್ಸ್ ಅಲ್ಲಿ ಮತ್ತೆ ಮ್ಯಾಥ್ಸ್ ಅಲ್ಲಿ ಎಲ್ಲ ವೀಣಾ ಮ್ಯಾಮ್, ರೇವತಿ ಮ್ಯಾಮ್ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಎಲ್ಲರಿಗೂ thank you.
ಮತ್ತೆ ನಿಮ್ಮ ಮುಂದೆ ಏನು ಮಾಡ್ಬೇಕು ಅಂತಿದ್ದೀರಾ?
ನೆಕ್ಸ್ಟ್ ನಾನೀಗ ಸೈನ್ಸ್ ತಗೊಂಡು PCMC ಹೋಗಿ ಇಂಜಿನಿಯರ್ ಆಗಬೇಕು ಅಂತಿದ್ದೀನಿ.
ಅವ್ರ ತಂದೆ?
ಏನ್ ಸರ್?
ನಮಸ್ತೆ, ನನ್ನ ಹೆಸರು ವಸಂತ್ ಕುಮಾರ್ ಅಂತ. ಖುಷಿ ಆಗ್ತಿದೆ. ಮತ್ತೆ ಸ್ಕೂಲ್ ತುಂಬಾ ಪ್ರಿನ್ಸಿಪಾಲ್ ಆಗಲಿ ಟೀಚರ್ಸ್ ಆಗಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ ಮಗು ಓದಕ್ಕೆ. ಸ್ಕೂಲ್ ತುಂಬಾ ನಾನು ಧನ್ಯವಾದ ಹೇಳ್ತೀನಿ ಟೀಚರ್ಸ್ ಸ್ಕೂಲ್ಗೆಲ್ಲ, ಟೀಚರ್ಗಳಿಗೆಲ್ಲರೂ. ಪ್ರಿನ್ಸಿಪಾಲ್ ಮೇಡಮ್ ಅಂತೂ ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. Thank you.
Okay, ನನ್ನ ಹೆಸರು ಅನ್ಸೂಯ. ನನ್ನ ಮಗಳು ಇಲ್ಲೇ 8th standard admission ಮಾಡಿಸಿದ್ವಿ. But day ಒನ್ನಿಂದ ಸ್ಕೂಲು ತುಂಬ ಹೆಲ್ಪ್ ಮಾಡಿದ್ದಾರೆ ಓದೋ ವಿಷಯದಲ್ಲಿ. ನನ್ನ ಮಗಳು 98 ಬರೋದಕ್ಕೆ ಸ್ಕೂಲೇ ಮೇಯ್ನು ಕಾರಣ. ನಂಗೆ ಮಾತಾಡೋಕ್ಕೆ ವರ್ಡ್ಸ್ ಬರ್ತಾ ಇಲ್ಲ. ಅದೇ.
ಮನೆಯಲ್ಲಿ ಹೆಂಗ್ ಪ್ರಿಪೇರ್ ಆಗ್ತಿದ್ರು?
ಮನೆಯಲ್ಲೂ ಅಷ್ಟೇ, ಅವಳಿಗೇನೇ ಸಪೋರ್ಟ್ ಬಂದ್ರು ಆರಾಮಾಗಿ ಓದೋದ್ ಬಿಟ್ರೆ ಅವಳು ಬೇರೆ ಏನು ಕೆಲಸ ಹೇಳ್ತಾ ಇರ್ಲಿಲ್ಲ. ಯಾವಾಗ ಓದ್ಕೊಂಡು ಕೂತಿರೋಳು.
ಈ ಬೇಸಿಗೆ ರಜದಲ್ಲಿ ಎಲ್ಲ ಕೆಲಸ ಮಾಡ್ತಿದ್ರಾ?
ಇಲ್ಲ, ಅವಳಿಗೆ ಆಕ್ಚುಲಿ ಏನು ಕೆಲಸ ಮಾಡಕ್ ಬರೋದಿಲ್ಲ. ಆಮೇಲೆ ನಾನು ಮಾಡ್ಸೋದು ಇಲ್ಲ. ಆ ಕೆಲಸ ಮಾಡಕ್ ನಾನಿದ್ದೀನಿ, ನಿನ್ಗೇನು ನಿನ್ ಕೆಲಸ, ಓದು ಮುಂದೆ.
ಏನ್ ಮಾಡ್ಬೇಕಂತ ನೀವು ನಿಮ್ಗೇನ್ ಆಸೆ ಇದೆ?
ಅದೇ ನನ್ ಮಗಳಿಗೆ ಲೈಕ್ ಕಂಪ್ಯೂಟರ್ ಸೈನ್ಸೇ ತಗೋ ಅಂತ ಹೇಳಿದೀನಿ. ನೆಕ್ಸ್ಟ್ ಇಂಜಿನಿಯರಿಂಗೇ ಹೋಗ್ಬೇಕು ಅಂತ ಆಸೆ ಇದೆ ಸರ್.
ಓಕೆ.